Hi ಎಲ್ಲರಿಗೂ ಆ್ಯಂಡ್ welcome back. ಬೇಸಿಗೆನಲ್ಲಿ ಆದಷ್ಟು ಮಸಾಲೆ ರಹಿತ ಆಹಾರ, ಅದರಲ್ಲೂ ತಂಪಾಗಿರುವಂಥ ಆಹಾರ ಸೇರಿಸೋದು ತುಂಬಾ ಒಳ್ಳೆಯದು. ಹಲವಾರು ತಂಬುಳಿ ರೆಸಿಪಿಗಳನ್ನು ನಾನು ಈ ಮೊದಲೇ ಶೇರ್ ಮಾಡಿದ್ದೀನಿ. ಇವತ್ತು ಕೊತ್ತಂಬರಿ ಸೊಪ್ಪಿನ ತಂಬುಳಿ ಮಾಡೋದು ಹೇಗೆ ಅನ್ನೋದನ್ನು ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಮಾಡೋದು ತುಂಬಾ ಸುಲಭ. ಮೊದಲಿಗೆ ನಾನು ಒಂದು ಚಮಚದಷ್ಟು ಕೊಬ್ಬರಿ ಎಣ್ಣೆ ಅಥವಾ ತುಪ್ಪ ಯಾವುದು ಬೇಕೋ ಅದನ್ನು ಹಾಕಿ, ಜೀರಿಗೆ ಹಾಕಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿನ್ಕಾಯಿ. ತಂಬುಳಿ ಆದಷ್ಟು ತುಂಬ ಖಾರ ಇರೋದಿಲ್ಲ, ಮೈಲ್ಡಾಗಿರುತ್ತೆ. ನಾನು ಒಂದು ಹಸಿಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಅರ್ಧ ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನ ಹಾಕಿ ಚೆನ್ನಾಗಿ ಬಾಡಿಸ್ಕೊಳ್ತಾ ಇದ್ದೀನಿ. ಈ ರೀತಿ ಚೆನ್ನಾಗಿ ಇದು ಫ್ರೈ ಆದಮೇಲೆ ನೀವು ಇದನ್ನು ಸ್ವಿಚ್ ಆಫ್ ಮಾಡಿ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಬೇಕು. ಇದನ್ನು ನಾವು ರುಬ್ಕೊಳ್ಬೇಕು. ಈ ಫ್ರೈ ಮಾಡಿರುವಂಥ ಕೊತ್ತಂಬರಿ ಸೊಪ್ಪಿನ ಜೊತೆಗೆ ಅರ್ಧ ಇಂಚು ಶುಂಠಿ, ಕಾಲು ಕಪ್ಪಷ್ಟು ತೆಂಗಿನಕಾಯಿ ಹಾಗೂ ಮೊಸರು. ಮೊಸರಿಲ್ಲ ಅಂತಂದರೆ ನೀವು ಮಜ್ಜಿಗೆ ಕೂಡ ಬಳಸ್ಬೋದು. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಕೂಡ ಹಾಕಿ ನುಣ್ಣಗೆ ರುಬ್ಕೊಳ್ಬೇಕಾಗತ್ತೆ. ನೋಡಿ, ಈ ರೀತಿ ಇದು ಫೈನ್ ಪೇಸ್ಟ್ ಆಗಿರಬೇಕು. ಇದನ್ನು ನಾನೊಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ತಂಬುಳಿ ಆದಷ್ಟು ತೆಳುವಾಗಿರುತ್ತೆ. ನೀವು ಇದಕ್ಕೆ ಮಜ್ಜಿಗೆ ಅಥವಾ ನೀರನ್ನು ಕೂಡ ನೀವು ಸೇರಿಸ್ಕೊಳ್ಬೋದು. ತೆಳ್ಳಗೆ ನೀವು ಮಾಡ್ಕೊಳ್ಬೇಕಾಗತ್ತೆ. ಗಟ್ಟಿಯಾಗಿ ಅಂದರೆ ಚಟ್ನಿ ರೀತಿ ಹದದಲ್ಲಿ ಇರೋದಿಲ್ಲ, ಆದಷ್ಟು ತೆಳ್ಳಗೆ ಇರಬೇಕು. ಉಪ್ಪು ನಿಮಗೆ ಬೇಕು ಅಂದರೆ ನೀವಿಲ್ಲಿ ಸೇರಿಸ್ಕೊಳ್ಬೋದು. ಇದಕ್ಕೆ ಒಂದು ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಸಾಧಾರಣವಾಗಿ ತಂಬುಳಿಗೆ ಒಗ್ಗರಣೆ ಹಾಕ್ಕೊಳ್ಳೋದಿಲ್ಲ, ಬಟ್ ಹಾಕಿದರೂ ಏನು ತೊಂದರೆ ಇಲ್ಲ. ಎಣ್ಣೆ, ಸಾಸಿವೆ ಹಾಗೂ ಕರಿಬೇವಿನ ಸೊಪ್ಪು ಹಾಕಿ ಒಂದು ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ತುಂಬ ರುಚಿಯಾಗಿರುತ್ತೆ, ಅನ್ನದ ಜೊತೆ ಒಳ್ಳೆ ಕಾಂಬಿನೇಷನ್. ಕೊತ್ತಂಬರಿ ಸೊಪ್ಪು ಹಾಕಿರೋದ್ರಿಂದ ಒಳ್ಳೆ ಫ್ಲೇವರ್ಫುಲ್ ಆಗಿರುತ್ತೆ. ನೀವು ಕೂಡ ಈ ಒಂದು ಸಿಂಪಲ್ ತಂಬುಳಿನ ಟ್ರೈ ಮಾಡಿ. ಮುಂದಿನ ಇಂಟ್ರೆಸ್ಟಿಂಗ್ ರೆಸಿಪಿಯೊಂದಿಗೆ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Stay tune, stay connected. Thank you for watching.